ನಮಸ್ಕಾರ, ನನ್ನ ಹೆಸರು ಭವ್ಯ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಮೇಘನಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾವು ಮಾಡುತ್ತಿರುವ ಶ ಅಧ್ಯಾಯದ ಹೆಸರು ಶಬ್ದ. ಅದರಲ್ಲಿರುವ ಚಟುವಟಿಕೆ ಹತ್ತು ಪಾಯಿಂಟ್ ಹನ್ನೊಂದು. ಅದರ ಹೆಸರು ನೀರಿನಲ್ಲಿ ಶಬ್ದದ ಪ್ರಸರಣ. ಈ ಆದ ಸಾಮಗ್ರಿಗಳು ಒಂದು ಗಂಟೆ, ಒಂದು ಬಕೆಟ್ ಮತ್ತು ಅದರಲ್ಲಿ ನೀರು ತುಂಬಿಕೊಳ್ಳಬೇಕು. ಈಗ ನಾನು ಗಂಟೆಯನ್ನು ಗಾಳಿಯ ಮಾಧ್ಯಮದಲ್ಲಿ ಅಲಗಾಡಿಸುತ್ತಿದ್ದೇನೆ. ನೋಡಿ, ಶಬ್ದ ಎಷ್ಟು ಜೋರಾಗಿ ಕೇಳಿಸುತ್ತಿದೆ. ಈಗ ನಾನು ನೀರಿನ ಒಳಗಡೆ ಅಲ ಅಲಗಾಡಿಸುತ್ತಿದ್ದೇನೆ. ನೋಡಿ ಯಾವ ತರ ಕೇಳಿಸುತ್ತಿದೆ. ನ- ಗಾಳಿಯಲ್ಲಿ ಶಬ್ದ ಜೋರಾಗಿ ಆ, ಕೇಳಿಸುತ್ತದೆ, ಆದರೆ ನೀರಿನಲ್ಲಿ ಮಾತ್ರ ಆ, ಶಬ್ದ ಕೆ- ಸ್ವಲ್ಪ ಕಡಿಮೆ ಆ, ಶಬ್ದ ಕೇಳಿಸುತ್ತದೆ. ಇದರಿಂದ ತಿಳಿಯಬಹುದು, ಆ, ದ್ರವದಲ್ಲೂ ಸಹ ಶಬ್ದ ಉಂಟಾಗುತ್ತದೆ. ಧನ್ಯವಾದಗಳು.